ನಮಸ್ಕಾರ. dodmane ಅಂದ ತಕ್ಷಣನೇ ಇಡೀ ಚಿತ್ರರಂಗ ಅಷ್ಟೇ ಅಲ್ಲದೆ ಯಾವುದೇ ನಟರ ಅಭಿಮಾನಿಗಳಾದರೂ ಕೂಡ ಒಂದು ಗೌರವ ಕೊಡ್ತಾರೆ. ಆದರೆ yuvarajkumar ಅವರ ಒಂದು ಸಣ್ಣ ಎಡವಟ್ಟಿಂದ ಆ ಗೌರವಕ್ಕೆಲ್ಲೋ ಧಕ್ಕೆ ಉಂಟಾಗ್ತಿದೆ ಅನ್ನೋ ಮಾತು ಎಲ್ಲ ಕಡೆ ಕೇಳ್ಬರ್ತಾ ಇತ್ತು. ಇದು ದೊಡ್ಡ ಮಟ್ಟಕ್ಕೆ ಒಂದು ಸುದ್ದಿಯಾಗಿತ್ತು. ಯಾಕಂದ್ರೆ dodmane ವಿಚಾರ ದೊಡ್ಡದಾಗೇ ಇರುತ್ತೆ. ಆದರೆ ಈ ಗೌರವಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಿದ್ದಂಥ yuvarajkumar ಅವರು ಇರ್ಬೋದು ಅಥವಾ sridevi ಇರ್ಬೋದು, ಇವರ ದಂಪತಿ ಕಲಹ ಏನಿತ್ತೋ ಅದು ಬೀದಿ ರಂಪಾಟ ಆಗಬಾರ್ದು ಅನ್ನೋ ಕಾರಣಕ್ಕೆ shivarajkumar ಅವರು ಖುದ್ದು ಎಂಟ್ರಿ ಕೊಟ್ಟು ಇದಕ್ಕೆ ಫುಲ್ ಸ್ಟಾಪ್ ಇಡುವಂತ ಕೆಲಸವನ್ನು ಮಾಡಿದ್ದಾರೆ. ಹೇಗೆ ಮಾಡಿದಾರಪ್ಪ ಅಂದ್ರೆ, sridevi ಜೊತೆಗೆ yuvarajkumar ಅವರನ್ನ ಕರೆಸಿ ಖುದ್ದು ಮಾತುಕತೆ ನಡೆಸಿದ್ದಾರೆ. ನಡೆಸಿ ಇಬ್ಬರಿಗೂ ಬುದ್ಧಿ ಮಾತು ಹೇಳಿದ್ದಾರೆ. ನಿಮಗೆ ವಿಚ್ಛೇದನ ಬೇಕಿದ್ದಲ್ಲಿ ಕೋರ್ಟ್ ಮೊರೆ ಹೋಗಿ ಸೈಲೆಂಟ್ ಆಗಿ ತಗೊಂಡು ಸೈಲೆಂಟ್ ಆಗಿರಿ, ಆದರೆ dodmane ವಿಚಾರವನ್ನ ತಂದು ಬೀದಿ ರಂಪಾಟ ಮಾಡಬೇಡಿ ಅನ್ನೋ ಒಂದು ಬುದ್ಧಿ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಅವರ ಹೇಳಿರೋ ರೀತಿ ನೀತಿ ಹೇಗಿದೆಯಪ್ಪ ಅಂದ್ರೆ, ನೀವು ಬೇಕಾದ್ರೆ divorce ತಗೊಳ್ಳಿ, ಸಮಸ್ಯೆ ಇಲ್ಲ, ಆದರೆ ಮಾನ ಕಳೆಯುವ ಕೆಲಸ ಮಾಡಬೇಡಿ ಅನ್ನೋ ಒಂದು ಬುದ್ಧಿ ಮಾತನ್ನ ಹೇಳಿರೋದು ನಿಜಕ್ಕೂ ಮೆಚ್ಚಬೇಕಾದ. ಯಾಕಂದ್ರೆ ದೊಡ್ಡ ಮನೆಗೆ ಆದಂತ ಒಂದು ಗೌರವ ಇದೆ, ಅದೆಲ್ಲ ಒಂದ್ ಕಡೆ ಹಾಳಾದ್ರೆ ಯಾರು ಸಹಿಸಲ್ಲ. ಯಾಕಂದ್ರೆ ಅವ್ರದೇ ಆದಂತ ಒಂದು ಅಭಿಮಾನ ಬಳಗ ದೊಡ್ಡದಿದೆ ದೊಡ್ಡ ಮನೆಗೆ. ಆದ್ರಿಂದ ಅವ್ರಿಗೆಲ್ಲ ಒಂದು ಬೇಸರ ತರಬಾರ್ದು, ಒಂದು ಮಾದರಿಯಾಗಿರಬೇಕು. ನಮ್ಮ ಕುಟುಂಬ ಎಲ್ಲರಿಗೂ ಮಾದರಿಯಾಗಿದೆ, ಅದೇ ಕಂಟಿನ್ಯೂ ಆಗಬಾರ್ದು, ಆದ್ರೆ ಯಾವುದು ಮಾನ ಹಾನಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಬುದ್ಧಿ ಮಾತನ್ನ ಹೇಳಿ ಕಳಿಸಿದ್ದಾರೆ. ಆದ್ರಿಂದನೇ ಕೆಲವು ದಿನದಿಂದ ಏನು ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಯಾಕಂದ್ರೆ yuvarajkumar ಅವರ ಕೇಸ್ನಲ್ಲಿ yuvarajkumar ಅವರು ಎಲ್ಲೂ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರಲಿಲ್ಲ. ಆದರೆ ವಕೀಲರುಗಳಿದ್ದಂಥವರು ಹೇಳಿಕೆಗಳನ್ನ ಕೊಟ್ಟು ಅವರ ಗುಟ್ಟನ್ನ ರಟ್ಟು ಮಾಡೋ ಕೆಲಸವನ್ನ ಮಾಡಿದ್ರು. ಆದ್ರಿಂದ ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಯಾವುದೇ ವಕೀಲರಾಗ್ಲಿ ಏನೇ ಆಗಲಿ ಈ ವಿಚಾರಗಳನ್ನು ಎಲ್ಲೂ ಬಹಿರಂಗವಾಗಿ ಚರ್ಚೆ ಮಾಡಬೇಡಿ ಅನ್ನೋ ಒಂದು ಬುದ್ಧಿ ಮಾತನ್ನ ಹೇಳಿ ಕಳಿಸಿದ್ದಾರೆ. ಜೊತೆಗೆ ನಿನ್ನೆ ಕೋರ್ಟ್ನಲ್ಲಿ ನಡೆದಂತ ವಿಚಾರನ ನೀವು ಗಮನಿಸೋದಾಯ್ತು ಅಂದ್ರೆ, ಇಬ್ಬರಿಗೂ ಅಂದ್ರೆ ಅರ್ಜಿ ಏನು ಸಲ್ಲಿಕೆ ಮಾಡಿದ್ರು ಇಬ್ಬರು ವಕೀಲರು ಅಲ್ಲಿ ವಾದ ವಿವಾದಕ್ಕೆ ನಿಂತಿದ್ದಾಗ ನ್ಯಾಯಾಧೀಶರು ಖುದ್ದು ಹೇಳ್ಬಿಟ್ಟಿದ್ದಾರೆ. ಏನಂತ ಅಂದ್ರೆ, ಇಬ್ಬರಿಗೂ ಕೌನ್ಸಿಲಿಂಗ್ ಮಾಡಿ ಕೌನ್ಸಿಲಿಂಗಲ್ಲೂ ಬಗೆಹರಿಲಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ಬಲವಾದ ಕಾರಣ ಇದ್ದಲ್ಲಿ ಮಾತ್ರ ವಿಚ್ಛೇದನಕ್ಕೆ ಅನುಮತಿ ನೀಡಲಾಗತ್ತೆ, ಇಲ್ಲಾಂದ್ರೆ ನೀಡ್ಲಿಕ್ಕೆ ಬರಲ್ಲ. ಏನೇ ವಾದ ವಿವಾದ ಇದ್ರೂ ಮೊದಲು ಕೌನ್ಸಿಲಿಂಗ್ ಮುಗಿಸ್ಕೊಂಡು ಬನ್ನಿ, ಆದ ತದನಂತರ ನಿಮಗೆ ಒಂದು ವಾದ ವಿವಾದಕ್ಕೆ ಒಂದು ಅನುಮತಿ ಕೊಡ್ತೀವಿ ಅನ್ನೋ ಒಂದು ರೀತಿಯಲ್ಲಿ ನ್ಯಾಯಾಧೀಶರು ಸೂಚನೆಯನ್ನ ವಕೀಲರುಗಳಿಗೆ ನೀಡಿದ್ದಾರೆ. ಆದರೆ ಇದು divorce ಆಗುತ್ತೋ ಆಗಲ್ವೋ ಅನ್ನೋದು ನಿಜಕ್ಕೂ ಅನುಮಾನ ಉಂಟಾಗಿದೆ. ಯಾಕಂದ್ರೆ ಇದು divorce ಲೆವೆಲ್ಗೆ ಹೋಗಲ್ಲ ಅನ್ನೋದು ಒಂದು ಕಾರಣ ಉಂಟಾಗ್ತಿದೆ. ಯಾಕಂದ್ರೆ ಈ ಹಿಂದೆ ಕೂಡ ದುನಿಯಾ ವಿಜಯ್ ಅವರು ಕೂಡ divorce ಗೆ ಅಪ್ಲೈ ಮಾಡಿದ್ರು, ಆದ್ರೂ ಕೂಡ ಅದು ಅರ್ಜಿ ತಿರಸ್ಕಾರ ಆಗಿದೆ. ಅದೇ ರೀತಿ ಎಲ್ಲೋ ಒಂದು ಕಡೆ yuvarajkumar ಅವರ ಅರ್ಜಿ ಕೂಡ ತಿರಸ್ಕಾರ ಆಗ್ಬೋದು ಅನ್ನೋ ಅನುಮಾನ ಕೂಡ ಬರ್ತಾ ಇದೆ. ಯಾಕಂದ್ರೆ yuvarajkumar ಅವರು ನನಗೆ divorce ಬೇಕು ಅಂತ ಹೋಗಿದ್ದಾರೆ, ಆದರೆ sridevi ಅವರು divorce ಬೇಕೇ ಬೇಕು ಅನ್ನೋ ಪಟ್ಟು ಹಿಡಿದಿಲ್ಲ. ಜೊತೆಗೆ ಅವರ ತಂದೆ ಹೇಳಿಕೆಗಳನ್ನು ನೋಡೋದಾದ್ರೆ ಸರಿ ಹೊಂದ್ಕೊಂಡು ಹೋಗ್ಲಿ, ಯಾವುದೇ divorce ಬೇಡ, ದೊಡ್ಡವ್ರು ಕೂತು ಮಾತಾಡಿದ್ರೆ ಇದು ಪರಿಹಾರ ಆಗತ್ತೆ ಅನ್ನೋ ಒಂದು ಹೇಳಿಕೆನ ಕೇಳೋದಾದ್ರೆ, ಅದನ್ನ ಅರ್ಥ ಮಾಡ್ಕೊಳ್ಳೋದಾದ್ರೆ ಇದು ಯಾಕೋ divorce ಆಗಲ್ಲ, ಕೂತು ಬಗೆಹರಿಸ್ಕೊಂಡು ಎಲ್ಲ ಒಂದು ರೀತಿಯಲ್ಲಿ ಸರಿಪಡಿಸ್ಕೊಳ್ಳುವಂಥ ವಿಚಾರವಾಗಿದೆ ಇದು ಅಂತಲೇ ಹೇಳ್ಬೋದು. ಆದ್ರಿಂದ yuvarajkumar ಅವರಾಗ್ಲಿ ಅಥವಾ sridevi ಯಾವ ರೀತಿ ಅವರಿಬ್ಬರು ಹೊಂದಾಣಿಕೆ ಮಾಡ್ಕೊಂತಾರೋ ಅದ್ರ ಮೇಲೆ ನಿಂತಿದೆ. ಅಂದ್ರೆ ಕೌನ್ಸ್ಲಿಂಗ್ ಇದೆ, ಆ ಕೌನ್ಸ್ಲಿಂಗ್ ಇದ್ರೂ ಕೂಡ sridevi ಅವರು ಅಮೆರಿಕಕ್ಕೆ ವಾಪಸ್ ಹೋಗಿದ್ದಾರೆ. ಅದೆಲ್ಲ ಒಂದ್ ಕಡೆ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಕೌನ್ಸ್ಲಿಂಗ್ ಅಟೆಂಡ್ ಮಾಡ್ತಾರೋ ಮಾಡಲ್ವೋ ಇದು ಕೂಡ ಪ್ರಶ್ನೆ ಆಗಿದೆ. ಯಾಕಂದ್ರೆ ಅವರು dodmane ಸೊಸೆ ಆದಾಗಲೇ ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ಅದಕ್ಕೆ ಆದಂಥ ಗೌರವ ಇದೆ, ಅದಕ್ಕೆ ತಕ್ಕಂತೆ ನಾವು ನಡ್ಕೊಬೇಕಾಗತ್ತೆ ಅನ್ನೋದು ಅವರಲ್ಲೂ ಇರಬೇಕಾಗಿತ್ತು. ಜೊತೆಗೆ yuvarajkumar ಅವರು ಪುನೀತ್ ರಾಜ್ಕುಮಾರ್ ಅವರು ಹೋದ ಮೇಲೆ ಯಂಗ್ ಪವರ್ ಸ್ಟಾರ್ ಅಂತಾನೆ ಹೆಸರು ತಗೊಂಡಿದ್ದಾರೆ. ಜೊತೆಗೆ ರಾಜ್ ಕುಟುಂಬ ಏನಿದೆಯೋ, ನಮ್ಮ dodmane ಕುಟುಂಬ ಏನಿದೆಯೋ ಅದ್ರ ಮುಂದಿನ ವಾರಸುದಾರ ಅನ್ನೋ ಒಂದು ಪಟ್ಟ ಕೂಡ ಅವರು ಕೊಟ್ಟಿದ್ದಾರೆ. ಆ ಪಟ್ಟಕ್ಕೆ ತಕ್ಕಂತೆ ನಡ್ಕೊಂಡ್ರೆ ಇನ್ನ ಬಹಳ ಒಳ್ಳೆಯದು. ಯಾಕಂದ್ರೆ ದೊಡ್ಡ ಮನೆಗೆ ಇದು ತುಂಬಾ ಒಳ್ಳೇದು. ಯಾಕಂದ್ರೆ ದೊಡ್ಡ ಮನೆಗೆ ಆದಂತ ಮೊದಲೇ ಹೇಳ್ದಂಗೆ ಒಂದು ಹೆಸರು ಇದೆ, ಆ ಹೆಸರು ಹಾಳಾಗ್ದಿರೋ ಮಟ್ಟಿಗೆ ನೋಡ್ಕೊಳ್ಳೋ ಜವಾಬ್ದಾರಿ yuvarajkumar ಅವ್ರದ್ದಾಗಿದೆ. ಏನಾದ್ರೂ ಅಪ್ಪಿತಪ್ಪಿ ಎಲ್ಲೇ ಎಡವಟ್ಟು ಮಾಡ್ಕೊಂಡು ಹೋದ್ರೂ ಕೂಡ ಇಡೀ ದೊಡ್ಡ ಮನೆಗೆ ಕಳಂಕ ತಟ್ಟತ್ತೆ. ಅದು ಈಗ ಇಡೀ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ನಟರು ಏನೇ ತಪ್ಪು ಮಾಡಿದ್ರೆ ದೊಡ್ಡ ಮನೆ ನೋಡಿ ಕಲೀರಿ, ಆ ದೊಡ್ಡ ಮನೆಯವ್ರು ಯಾವ ರೀತಿ ನಡೀತಾರಲ್ಲ ಆ ನಡವಳಿಕೆಗಳನ್ನ ಕಲೀರಿ ಅಂತ ಬುದ್ಧಿ ಮಾತು ಹೇಳ್ತಾರೆ. ಆದ್ರೆ ಈ ತರ ಎಡವಟ್ಟುಗಳು ಮಾಡ್ಕೊಂಡು ಹೋದಾಗ ಎಕ್ಸಾಂಪಲ್ ಆಗಿ ದೊಡ್ಡ ಮನೆಯನ್ನು ತಗೊಳಕ್ ಸಾಧ್ಯ ಇಲ್ಲ. ಅದು ಒಂದ್ ರೀತಿ ಅವಮಾನದ ಕೆಲಸ ಅಂತಾನೆ ಹೇಳ್ಬೋದು. ಆದ್ರಿಂದ yuvarajkumar ಅವರಾಗಿರ್ಲಿ ಅಥವಾ sridevi, ಇಬ್ರು ಕೂತು ಬಗೆಹರಿಸ್ಕೊಂಡು ಈ ವಿಚಾರವನ್ನು, divorce ಕೇಸನ್ನ ಇಲ್ಲಿಗೆ ಕೈ ಬಿಟ್ಟು ಮುಂದಕ್ಕೆ ಹೋದ್ರೆ ದೊಡ್ಡ ಮನೆಗೂ ಒಂದು ದೊಡ್ಡ ಗೌರವ ಇರುತ್ತೆ. ಯಾಕಂದ್ರೆ ಎಲ್ಲರೂ ಪ್ರತಿಯೊಬ್ಬರು ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರದೇ ಆದಂಥ ಒಂದು ಗೌರವವನ್ನು ಸಂಪಾದನೆ ಮಾಡಿಕೊಂಡು ಅವ್ರದೇ ಆದಂಥ ನಡೆನುಡಿಯಲ್ಲಿ ಒಂದು ಹೆಸರುವಾಸಿಗೆ ಆದಂಥವ್ರು. ಯಾರು ಕೂಡ ಮಾನವನ ಕಳೆಯುವಂಥ ಕೆಲಸವನ್ನ ಮಾಡಿಕೊಂಡು ಇಲ್ಲಿವರೆಗೂ ಯಾರು ಬಂದಿಲ್ಲ. ಜೊತೆಗೆ ಕುಟುಂಬದ ಕಲಹಗಳನ್ನ ತಂದು ಬೀದಿ ರಂಪಾಟ ಮಾಡ್ಕೊಂಡು ಯಾರೂ ಇಲ್ಲ. ಯಾವತ್ತೂ ಈ ಕೆಲಸ ದೊಡ್ಡ ಮನೆಯಲ್ಲಿ ನಡೆದಿರಲಿಲ್ಲ. ಆದ್ರೆ ಈ yuvarajkumar ಅವರಿಂದ ನಡೀತು ಅನ್ನೋದೇ ತುಂಬಾ ಬೇಸರ ಸಂಗತಿ ಅಂತ ಹೇಳಿದ್ರು ತಪ್ಪಾಗಲ್ಲ.